ಸಿನಿಮಾದ ನಿರ್ಮಾಪಕ. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಆಲ್ರೆಡಿ ಈ ಮಂತ್ ಸೆಪ್ಟೆಂಬರ್ 12ನೇ ತಾರೀಕು ನಮ್ಮ ಸಿನಿಮಾನ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸಾಕಷ್ಟು 3 ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ. ಆ song, one of the song ಬಗ್ಗೆ ಒಂದು ಕ್ಲಾರಿಫಿಕೇಶನ್ ನಮಗೆ ಕನ್ನಡ ವಾಣಿಜ್ಯ ಮಂಡಳಿಯಿಂದ ಬೇಕಾಗಿತ್ತು ಸರ್. ಅದಕ್ಕೋಸ್ಕರ ನಾವು ಈ ನಿಮ್ಮನ್ನು ಕ್ಲಾರಿಫಿಕೇಶನ್ಗೋಸ್ಕರ ಕೇಳ್ತಾ ಇದ್ದೀವಿ. ಒಂದು ಸಾಂಗು ನಾವು ಕನ್ನಡ ಸಾಂಗಲ್ಲಿ ಸೋನು ನಿಗಮ್ ಅವ್ರ ಕಡೆಯಿಂದ ಹಾಡಿಸಿದ್ವಿ. ಅದು ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕು ಮಾಡಿಸಿದ ಸಾಂಗು. ಇತ್ತೀಚೆಗೆ ಸೋನು ನಿಗಮ್ ಅವ್ರದ್ದೊಂದು ಕಾಂಟ್ರವರ್ಸಿ ಆಗಿ ಅದಾದಮೇಲೆ ಸಾಕಷ್ಟು ಕಡೆ ಗೊಂದಲ ಸೃಷ್ಟಿಯಾಗಿತ್ತು. ಈಗ ಅವರ ಸಾಂಗನ್ನು ನಾವು ಸಿನಿಮಾದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದಿತ್ತು. ಅದು ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಸಾಂಗ್ ಒಂದು 6 ಮಂತ್ಸ್ ಬ್ಯಾಕ್ ಇಶ್ಯೂ ಆಗೋಕ್ಕೆ ಮುಂಚೆ ರೆಕಾರ್ಡ್ ಆಗಿದ್ದ ಸಾಂಗು. ಅದಾದಮೇಲೆ ನಾವು ಸರೆಗಮ ಮ್ಯೂಸಿಕ್ ಕಂಪ್ನಿಗೆ ಆ ಸಾಂಗ್ ರೈಟ್ಸ್ನ ಸೇಲು ಮಾಡಿದ್ವಿ. ಅವ್ರು ಹಾಡಿದಾರಂತ ಒಂದೇ ಕಾರಣಕ್ಕೆ ಅವ್ರು ತಗೊಂಡು ಅದೆಲ್ಲ ಅಗ್ರಿಮೆಂಟ್ ಆಗಿ ಅದನ್ನು ಸೇಲ್ ಟ್ರಾನ್ಸಾಕ್ಷನ್ ಆಗಿತ್ತು. ಈಗ ನಮ್ಮ ಸಿನಿಮಾ ರಿಲೀಸಿಗೆ ಬರ್ತಾ ಇದೆ, ಕ್ಯೂಬ್ಗೆ ಅಪ್ಲೋಡ್ ಮಾಡೋ ಪರಿಸ್ಥಿತಿ ಇರೋದ್ರಿಂದ ಈಗ ನಮಗೆ ಆ ಗೊಂದಲ ನಿವಾರಣೆಗೋಸ್ಕರ ನಿಮ್ಮ ಚೇಂಬರ್ ಕಡೆಯಿಂದ ಕ್ಲಾರಿಫಿಕೇಶನ್ ಕೇಳೋಣ ಅಂತ ಈ ಪ್ರಸ್ತಾವನೆ ಇಟ್ಕೊಂಡು ಬಂದಿದ್ದೀವಿ ಸರ್. ಎಲ್ಲ ಜನಗಳು ಫೀಡ್ಬ್ಯಾಕಲ್ಲೆಲ್ಲ ಅವ್ರಿಗೆ ಆ ಸಾಂಗ್ ಬೇಕು ಅಂತ ಅವರು ಪುಷ್ ಮಾಡ್ತಾ ಇದ್ದಾರೆ. ಕೆಲವರು ಯಾಕೆ ಇಟ್ಕೊಂಡಿದ್ದೀರಾ ಆ ಸಾಂಗು ಬ್ಯಾನ್ ಆದಮೇಲೆ ಅನ್ನೋದೊಂದು ಕ್ವಶನ್ ರೈಸ್ ಮಾಡಿದ್ದಾರೆ. ಸೊ ಹಂಗಾಗಿ ನಿಮ್ಮ ಸಪೋರ್ಟು ಅಥವಾ ಏನು ಕ್ಲಾರಿಟಿ ಅಂತ ಕೇಳೋಣ ಅಂತ ಬಂದ್ವಿ.
ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಮ್ಮ Nidradevi NextDoor ಸಿನಿಮಾದವರು ನಮ್ಮ ಸೋನು ನಿಗಮ್ ಅವ್ರದ್ದು ಸಾಂಗ್ ಆಡಿಸಿದ್ವಿ. ಅದು ನೀವು ಒಂದ್ಸಲಿ ಬ್ಯಾನ್ ಅಂತ ಹೇಳ್ಕೊಂಡಿದ್ರಿ. ಬ್ಯಾನ್ ಅಂತ ನಾವು ಯಾವತ್ತೂ ಹೇಳಿಲ್ಲ ಸರ್, ಅಸಹಕಾರ ಅಂತ ಹೇಳ್ಕೊಂಡಿದ್ವಿ. ಅದನ್ನು ಅವರು ಇಮಿಡಿಯೇಟಾಗಿ ಸ್ಪಂದಿಸಿ ಪಬ್ಲಿಕ್ಕಾಗಿ ಸಾರಿ ಹೇಳಿದ್ದಾರೆ ಸರ್. ಅವರು ಪಬ್ಲಿಕ್ಕಾಗಿ ಕ್ಷಮಾಪಣೆ ಕೇಳಿರೋದ್ರಿಂದ ನಾವು ಅವ್ರಿಗೆ ಯಾವುದೇ ಒತ್ತಡ ಹೇರಿಲ್ಲ. ಅದಾದ ನಂತರ ಕೆಲವರು ನಮ್ಮಲ್ಲೇ ಈಗ ಸಾಂಗಲ್ಲಿ ನಮ್ಮವರೇ ಮಾಡಿರೋದು ಯಾರು? ನಮ್ಮ ನಿರ್ಮಾಪಕರೇ. ಯಾವುದೇ ಒಬ್ಬ ನಿರ್ಮಾಪಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಅದನ್ನು ಅಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ ಸರ್. ಯಾಕೆಂದರೆ ಕೆಲವರೆಲ್ಲ ಗೊತ್ತಿಲ್ಲದೆ ಅಡ್ವಾನ್ಸ್ಗಳು ಕೊಟ್ಟಿರ್ತಾರೆ, ಆಡಿಸ್ಕೊಂಡಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು. ನಮ್ಮ ನಿರ್ಮಾಪಕರಿಗೆ ಅನುಕೂಲಕರವಾಗಿ ನಾವು ಅವ್ರಿಗೆ ಯಾವುದೇ ಒಂದು ಷರತ್ತು ಹಾಗೆಲ್ಲ ಕೇಳಿದ ತಕ್ಷಣ ನಾವು ಸೈಲೆಂಟ್. ಒಂದು ಎರಡು ಸಿನಿಮಾದಲ್ಲೂ ಮೊದಲು ಮಾಡಿರೋದನ್ನೆಲ್ಲ ಆಗಿದೆ, ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಯಾವುದೇ ರೀತಿಯ ನಾವು ನಿರ್ಬಂಧ ಇಲ್ಲ ಸರ್, ಧಾರಾಳವಾಗಿ ಮುಂದುವರಿಸ್ಬೋದು. ನಾವು ಯಾವುದೇ ರೀತಿ ಅವ್ರಿಗೆ ಒಂದು ಇದನ್ನು ನಾವು ಯಾವುದೂ ಹೇರಿಲ್ಲ ಸರ್, ಅವ್ರಿಗೆ ನಿರ್ಬಂಧ ಮಾಡಿಲ್ಲ ಸರ್. ಇದು ತಮ್ಮ ಮುಖಾಂತರ ನಾವು ಯಾಕಂದರೆ ಆಗ ತಮ್ಮ ಮೀಡಿಯಾ ಮುಖಾಂತರನೇ ತಾವು ತಿಳಿಸಿದ್ವಿ ಅವ್ರಿಗೆ ಈ ಥರ ನಾವು ಅಸಹಕಾರ ತೋರಿಸ್ತಾ ಇದ್ವಿ ಅಂತ ಹೇಳಿ ನಿಮ್ಮನ್ನು ಕರೆದೇನೆ ಮೀಟಿಂಗ್ ಮಾಡಿ ವಿಷಯ ಪ್ರಸ್ತಾಪ ಮಾಡಿದ್ವಿ. ಅದನ್ನು ಇವತ್ತಿನ ದಿನ ಯಾವುದೇ ಅವ್ರ ಮೇಲೆ ನಿರ್ಬಂಧ ಇಲ್ಲ. ಅವರು ಆ್ಯಕ್ಚುಲಿ ಪಬ್ಲಿಕ್ಕಾಗಿ ಸಾರಿ ಹೇಳಿರೋದ್ರಿಂದ ಈಗ ಸಾರಿಗಂತ ದೊಡ್ಡ ಇದು ಯಾವುದಿಲ್ಲ. ಅವರು ಪಶ್ಚಾತ್ತಾಪ ಪಟ್ಟು ನಾನು ಮಾಡಿರೋದು ತಪ್ಪಾಗಿದೆ ಅನ್ನೋದು ಅರಿವು ಮಾಡಿಕೊಂಡು ಅವರು ನಮಗೆ ಕರ್ನಾಟಕದ ಜನತೆಗೆ ಸಾರಿ ಹೇಳಿದ್ದಾರೆ. ನಾವು ಸಂಘಟನೆಗಳೆಲ್ಲನೂ ನಮ್ಮ ಮೇಲೆ ಒತ್ತಡ ಹೇರಿದ್ವು ಅವಾಗ, ಏನು ಮಾಡ್ತಾಯಿದ್ದಾರೆ ಮಾತಾಡ್ಬಿಟ್ಟಿದ್ದಾರೆ ಅಂತೇಳಿ. ಅದಕ್ಕೆಲ್ಲ ಅವರು ಉತ್ತರ ಕೊಟ್ಟಿದ್ದಾರೆ. ಒಂದೇ ಉತ್ತರ, ಸಾರಿ ನಾನು ಅರಿವಿಲ್ಲದೆ ಮಾತಾಡ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ನಾವು ಅದನ್ನು ಹಿಂಪಡೆದಿದ್ದೀವಿ ಸರ್. ಯಾವುದೇ ರೀತಿ ಅವ್ರ ಮೇಲೆ ನಿರ್ಬಂಧನ ಈಗ ಇಲ್ಲ ಸರ್, ತಾವು ಧಾರಾಳವಾಗಿ ಮಾಡ್ಕೋಬೋದು.
ಎಸ್ ಸರ್, ಯಾಕಂದರೆ ಈ ಪ್ರಶ್ನೆ ನಮಗೆ ನನ್ನೊಬ್ಬನಿಗೆ ಅಂತಲ್ಲ ಸರ್, ಸಾಕಷ್ಟು ನಿರ್ಮಾಪಕರಿಗೂ ಮತ್ತು ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು. ಯಾಕಂದರೆ ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ, ರಿಲೀಸ್ ಆಗಿಲ್ಲದೆ ಇರೋರ್ಗು ಇಲ್ಲ ಅದು ಕಂಟಿನ್ಯೂ ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ಕ್ಲಾರಿಫಿಕೇಷನಿಂದ.
ಇಲ್ಲ ಇಲ್ಲ ಸರ್, ನಾವು ಯಾವುದೇ ರೀತಿಯ ನಿರ್ಮಾಪಕರಿಗೆ ತಡೆ ಇಟ್ಟಿಲ್ಲ, ಯಾವುದೇ
ಇಲ್ಲ, ನಿರ್ಮಾಪಕರ ಸಂಘಕ್ಕೆ ಭಾಳಷ್ಟು ಜನ ನಮ್ಮನ್ನು ಕೇಳ್ಕೊಂಡಿದ್ದಾರೆ ಸರ್, ಕೇಳ್ಕೊಂಡಿದ್ದಾರೆ.
ಓಕೆ
ಮತ್ತು ಏನೇನು ಆಗಿದೆ, ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟುಡಿಯೋನಲ್ಲಿ ಮಾಡಿದ್ದೀವಿ, ಸೊ ಎಷ್ಟು ಕಂಪ್ಲೀಟ್ ಆಗಬೇಕಾ, ಬ್ಯಾಲೆನ್ಸಿಂಗ್ ಆಗಬೇಕಾ, ಅದನ್ನೆಲ್ಲ ಕೇಳ್ಕೊಂಡಿರೋ ಮಾತಾಡಿ ಯಾವುದೇ ಕಾರಣಕ್ಕೂ ಬೇಷರತ್ತ ಕ್ಷಮೆಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನು ನಾವು ಕಂಟಿನ್ಯೂ ಮಾಡೋದ್ರಲ್ಲಿ
ಓಕೆ
ಮಾಡೋದು ಸರಿ ಅಲ್ಲ.
ಅರ್ಥವಿರಲ್ಲ. ಆಮೇಲೆ ಒಬ್ಬ ಕಲೆಗಾರರನ್ನು, ಒಬ್ಬ ಕಲಾವಿದನನ್ನು, ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು, ಅವ್ರನ್ನ ಕರ್ಬ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾವು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ.
ರೈಟ್ ಸರ್. ಓಕೆ
ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಮತ್ತು ಕನ್ನಡ ಪರ ಸಂಘಟನೆಯವರು ಆಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅದನ್ನು ವಿರೋಧ. ಯಾವಾಗ ಬೇಷರತ್ ಕ್ಷಮಾಪಣೆ ಅಂತ ಬಂತು, ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಹೇಳಿದ್ರು, ಇಲ್ಲ ನೀವು ಅವ್ರನ್ನ ಇದು ನಿರ್ಬಂಧವನ್ನು ವಾಪಸ್ ಪಡೀರಿ ಅಂತ. ಸೊ ಆದ ಕಾರಣ ಇವಾಗ ವಾಪಸ್ ಪಡೆದಿದ್ದೀವಿ. ನಿಮ್ಮ ಚಿತ್ರ ಬಿಡುಗಡೆ ಆಗಲಿ, ಚೆನ್ನಾಗಾಗಲಿ, ಆಡಿಯೋ ಕಂಪ್ನಿಗೂ ಕೂಡ ಮಾರಿದ್ದೀರಿ. ನಾಳೆ ಒಬ್ಬ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದು ಕಡೆ ಹಾಳಾಗಿ ಹೋದರೆ ಒಬ್ಬ ನಿರ್ಮಾಪಕನ ಹಣನೂ ಕೂಡ ಎಲ್ಲ ಒಂದು ಕಡೆಗೆ ಕರ್ಬಾಗುತ್ತೆ.
ಹೌದು, ತೊಂದರೆ ಆಗುತ್ತೆ ನಿರ್ಮಾಪಕ
ವಾಣಿಜ್ಯ ಮಂಡಳಿ ಇರೋದು, ನಿರ್ಮಾಪಕರ ಸಂಘ ಆಗಲಿ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಇದನ್ನು ಕಾಪಾಡ. ಜೊತೆಯಲ್ಲಿ ಭಾಷೆ ಬಗ್ಗೆ ಅದು ಕನ್ನಡ ಪರ ಸಂಘಟನೆಗಳ ಒತ್ತಾಯದ ಮೇಲೆ ನಾವು ಅದನ್ನು ಮಾಡಿದ್ವಿ. ಆದರೆ ಬೇಸರ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನು ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಹಿಂಪಡೆದಿದ್ದೀವಿ ಸರ್. ಈಗ ಚಿತ್ರನ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಾಗಲಿ ನಿಮಗೆ.
ಮಾಡ್ಕೊಳ್ಳಿ.
ಸರ್, ಇವಾಗ ಒಂದು ಸಿನಿಮಾಕ್ಕೆ ನ್ಯಾಯನಾಗಿದ್ರೆ, ಯಾಕಂದ್ರೆ ಒಂದು ಸಿನಿಮಾ ನಿಮ್ಗೆ ಗೊತ್ತಿರಬಹುದು, ಕುಲದಲ್ಲಿ ಕೀಳು ಯಾವುದೋ ಒಂದು ಚಿತ್ರದಲ್ಲಿ ಸೋನು ನಿಗಮ್ ಹಾಡಿರೋ ಹಾಡನ್ನ ಚಿತ್ರತಂಡವೇ ಸ್ವತಃ ತೆಗ್ದಾಕ್ತು.
ಹೆಂಗೆ
ಆ ಟೈಮಲ್ಲಿ
ಅದು
ಮೇಡಮ್ ಅವರು ಸ್ವಯಂ ಪ್ರೇರಿತರಾಗಿ ಅವರಾಗೆ ಅವರು ಮಾಡಿಕೊಂಡ್ರು.
ಮಾಡಿದ್ರೆ
ನಾನು ಇಂಥ ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನಾಗಿ ನಾನು ಖುದ್ದಾಗಿ ತೆಗಿತಾ ಇದ್ದೀನಿ ಅಂತ ತೆಗಿತಿರೋದು ಮೇಡಮ್. ಅದು ನಾವು ಯಾವುದೇ ನಿರ್ಬಂಧ
ಆಗ ಚಿತ್ರತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ವಾ? ಯಾಕಂದ್ರೆ ಅವರು ಕನ್ನಡ ಪರ ಸಂಘಟನೆಯಲ್ಲಿ ಇರುವವರೇ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವುದೇ ಒತ್ತಡ ಏರಿಲ್ಲ, ಮಾಡಿಲ್ಲ.
ಒತ್ತಾಯ.
ಅಸಹಕಾರ ತೋರ್ಸಾದ್ಮೇಲೆ ಆ ಸಿನಿಮಾದಿಂದ ರಿಮೂವ್ ಮಾಡಿದ್ದು ಸರ್. ಫಿಲಿಂ ಚೇಂಬರೇ ಅಸಹಕಾರ ತೋರ್ಸಾದ್ಮೇಲೆ ನಾವೇನು ನಮ್ಮ ಸಿನಿಮಾದಲ್ಲಿ ಇಟ್ಕೊಬೇಕು ಅಂತ ಅವರು ಅವರಾಗೆ ಡಿಲೀಟ್ ಮಾಡಿದ್ರು.
ನಿಜ.
ಈಗ ಮತ್ತೆ ಸಿನಿಮಾದಲ್ಲಿ
ಇಲ್ಲ, ಇಮಿಡಿಯೇಟಾಗಿ ಆಯ್ತು ಅದು.
Madam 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 ಒಂದ್ ಸೆಕೆಂಡ್.
ಕೇಳ್ಬಿಟ್ರು.
ಇನ್ನೂ ಸಾರಿ ಕೇಳಿರಲಿಲ್ಲ. ಹಾಗೇನೇ ಅವ್ರು ನಾವು ತೆಗಿತೀವಿ ಅನ್ನೋದನ್ನ ಬಂದು ಇಲ್ಲಿ ಹೇಳೂ ಇಲ್ಲ. ಸ್ವಇಚ್ಛೆಯಿಂದ ಅವ್ರು ಅದನ್ನ ಓಪನ್ ಕ್ಲಿಯರ್ ಮಾಡ್ಕೊಂಡ್ರು.
ಅಣ್ಣ, ಸಿನಿಮಾದಲ್ಲಿ ಕ್ಯೂಬಲ್ಲಿ ಇದೆಯಣ್ಣ?
ಯಾವ್ದ್ರಲ್ಲಿ?
ಸಿನಿಮಾದಲ್ಲಿ ಇದೆ ಅಣ್ಣ?
ಅದೇ ಬಾಸ್,
ಅದೆಲ್ಲ ಮೀಡಿಯಾದಲ್ಲಿ ಇದೆ.
ಸಿನಿಮಾದಲ್ಲಿ.
ಆಮೇಲೆ
ಇದೆಯಾ? ಮತ್ತೆ ತೆಗೆದ್ರು ಅಂತೀರಿ, ತೆಗ್ದಿಲ್ಲ ಇದೆ ಅಂತೀರಿ, ಯಾವ್ದನ್ನ ತಗೊಳ್ಳೋಣ?
ಬೇರೆಯವ್ರ ಹತ್ರ ಹಾಡ್ಸಿರೋದು,
ಬೇರೆ ಹಾಡಿರೋದು ಆಮೇಲೆ.
ಬೇರೆಯವ್ರ ಹತ್ರ
ಅವ್ರಾಗಿ ಅವರೇ
ಹಾಡ್ಸಿರೋದು
ನಾವು
ಖುದ್ದಾಗಿ ಅವರು ಇದು ಮಾಡ್ಕೊಂಡಿರೋದು ಅದನ್ನು.
ವಾಣಿಜ್ಯ ಮಂಡಳಿ ಅದನ್ನ ಗಮನಿಸಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅವರೇ ಸರ್, ಅವರೇ ಖುದ್ದಾಗಿ
ಅಕಸ್ಮಾತ್ ಇದ್ರೆ ಅಲ್ಲ ತೆಗೆದ್ಬಿಟ್ರೆ ನೋಡಿ, ಅಲ್ಲ ಅವ್ರದಲ್ಲೇ ಗೊಂದಲ ಇದೆ.
ಸರ್. ಅದು Sonu
ಇಲ್ಲಿ ಬಂದು
ಇಲ್ಲ ಇಲ್ಲ,
Nigam ಫಸ್ಟ್ ಹಾಡಿದ್ರು, ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ
ಸರ್, ಹಾಂ,
ಅವ್ರ ಜೊತೆ ಹೌದು.
ಹಾಡಿದ್ರು. ಅದೇ ಇದನ್ನ ಕನ್ನಡದವರು
ಓಕೆ
ಅವರು ಖುದ್ದಾಗಿ ಬಂದಿಲ್ಲಿ ನಾನು ಇಲ್ಲ ಅಂತೇಳಿ ಅವರು ಅವ್ರ ಒಪಿನಿಯನ್, ಅವ್ರ ಸ್ವಂತ ಇದು. ಅದು ನಾವು ಯಾವ್ದು ಅವ್ರನ್ನ ತೆಗೀರಿ ಮಾಡಿರೋದು ಅದು.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ ಅದನ್ನ ತೆಗ್ದಿ.
ಗುರುಜಿ,
ಹಾಂ ಹಾಂ,
ಅಲ್ಲ, ಈಗ ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್.
ಆಫೀಸ್ में ಹಲೋ
ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನೂ ಕನ್ನಡ ಸಪೋರ್ಟಾಗಿ ನಿಂತ್ಕೊಂಡ್ರೆ, ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋರು. ಸೊ ಹಾಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನು ಬೇಕು ನಮ್ಗೆ, ಯಾಕಂದರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನು ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗಿಗೆ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ದರೆ ನೀವು ಚೇಂಬರಿಂದ ಕ್ಲಾರಿಫಿಕೇಷನ್ ತೊಗೊಂಡು ನೋಡಿ, ಆ ಥರ ಇಲ್ಲ ನೀವು ಆಡಿಸ್ಲೇಬಾರ್ದು ಅನ್ನೋದು ಇಲ್ಲಿದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದರೂ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ.
गुरुजी वहाँ पर नहीं मिल रहा, मैं वापस फोन करता हूँ।
ಹಿಂಗಿರೋದ್ರಿಂದ ಈ ಥರ ಇದ್ದರೆ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್. ಇನ್ನೊಂದು ಇದು ಇಶ್ಯೂ ಆದಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸು ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಮಾಡಿದ್ರೆ ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು, ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ಥರ ಮೀಡಿಯಾ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕಬೇಕು ಅನ್ನೋದು ಇಲ್ಲ.
ಇಲ್ಲ, ಎಲ್ಲೂ ಬಂದಿಲ್ಲ ಸರ್, ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು.
ಸರ್, ಅಂದ್ರೆ ಈಗ ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ ಅನ್ನೋದು ಒಂದು ಜನದ ತಲೆಯಲ್ಲಿದೆ.
ಅದೇ ಕೇಳ್ತಾ ಕ್ವಶನ್ಸ್.
ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರು ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾಗೆ ಇಷ್ಟ ಬಂದಾಗ ಹಾಕೊಬೋದು.
ಬೇಷರತ್ ಕ್ಷಮೆ ಕೇಳಾದ್ಮೇಲೆ ಯಾವ್ದಿಲ್ವಲ್ಲ
ಫಿಲಮ್ ಚೇಂಬರ್
ಕ್ಷಮ ಕೇಳಿ ಆದಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದ್ದೀವಲ್ಲ ಮೇಡಮ್. ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ದೀವಿ.
ಆಯ್ತು
ಯಾವುದೇ ರೀತಿ ಅವ್ರಿಗೆ ಮೇಲೆ ಇಲ್ಲ.
साहब वहाँ पर
ಇನ್ನು ಆಡ್ಸ್ಕೊಬೋದು ಯಾವ ಸಿನಿಮಾದಲ್ಲಿ ಬೇಕಾದ್ರೂ
ಅವರು ಒಂದು ಕ್ಷಮಾಪಣೆ ಕೇಳಿದ ಮೇಲೆ ದೊಡ್ಡ ಇದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
हाँ
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ, ಮುಗೀತು.
ಇಲ್ಲ ಇಲ್ಲ ಸರ್, ಅಲ್ಲಿ ಬಂದಾಗ ಮಾತಾಡಿದ್ದಲ್ಲ, ನಾನು ಮಾಡಿರೋದು ತಪ್ಪು.
ಅಧ್ಯಕ್ಷರೇ, ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ 4 ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ಮ ಸಿನಿಮಾದಲ್ಲಿ ಅದಕ್ಕೆ,
ಇಲ್ಲ ಮೇಡಮ್, ಅದೇ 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 ಮಾನದಂಡ ತಗಲ ಒಳ್ಳೇದಾಗ್ಬೇಕಾರೆ ಬೇಕಾಗತ್ತಲ್ಲ, ಚಾಟ್ಬೇಕು ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರ ಖರ್ಚು ವೆಚ್ಚಗಳು ನೋಡಿ, ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಸರದ ಕ್ಷಮಾಪಣೆ ಕೇಳಾದ ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್
ಅದ್ರ ಬಗ್ಗೆ ಅವತ್ತು ಆಗಿರ್ಲಿಲ್ಲ ಮೇಡಮ್.
ಹಾಕ್ಸ್ಕೊಬೋದಿತ್ತಲ್ಲ.
ಅವತ್ತು ಯಾವುದೇ ರೀತಿಯ
ಕೇಳಿದ್ರು ಎಲ್ಲರೂ ಕ್ವಶನ್ ಕೇಳಿದ್ರು.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರಿಗೆ ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ, ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಹೌದು ಹೌದು. ಹ್ಞೂ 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 ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದನೇ. ಇಲ್ಲಾಂದರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ದರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವರು ಈ ಥರ ಕ್ಲಾರಿಫಿಕೇಶನ್ ತಾಯಿ ಸಂಸ್ಥೆ ಇದ್ದಂಗೆ ಏನೇ ನಮ್ಮ ಕಷ್ಟ ಸುಖ ಇದ್ದರೂ ಇಲ್ಲಿ ಕೇಳಿಕೊಂಡು ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು.
ಹೌದು
ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ. ಇನ್ನೊಬ್ರು ಯಾರೋ ತಪ್ಪು ಏನೋ ಶಿಕ್ಷೆ ಕೊಡೋದು, ಯಾವ್ದಾದ್ರು ತಪ್ಪು ಮಾಡಿದಾಗ ಅದಕ್ಕಿಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪಂತ ಗೊತ್ತಾದ ಮೇಲೆ ಇನ್ನೇನು ಮಾಡಬೇಕಾಗತ್ತೆ ಹೇಳಿ.
ಜೈರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ನ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು, ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟು. ಆ ಟೈಮ್ನಲ್ಲಿ ನನಗೆ ಈ ಇಶ್ಯೂ ಬಗ್ಗೆ ಅಷ್ಟೊಂದು ಅದರದ್ದು ಅರಿವಿರಲದೇ ಇಲ್ಲದೆ ಇರೋದ್ರಿಂದ ಆ ಟೈಮ್ನಲ್ಲಿ ಏನಾಯಿತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನು ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನು ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಷನ್ ತೊಗೊಂಡು ಆ ಥರ ಮಾಡಲೇಬೇಕು ಅನ್ನೋದಾದರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೇ.
ಡೆಪ್ತ್ ಗೊತ್ತಿರಲಿಲ್ಲ.
ನಾನು ಆ ಥರ ನೆಸೆಸಿಟಿ ಇದೆ ಮಾಡಲೇಬೇಕಂದ್ರೆ ಅದನ್ನು ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜನೇ. ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಷನ್ ತೊಗೊತಾ ಇರೋದು. ಯಾಕಂದರೆ ಇನ್ನು ನಮಗೊಂದು 3 ವೀಕ್ಸ್ ಇದೆ. ಸೆಪ್ಟೆಂಬರ್ 12ನೇ ತಾರೀಕು ನಂಗೆ ಸಿನಿಮಾ ಬರಬೇಕಂದ್ರೆ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತೊಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದರೆ ನಾನು ಈಗಲೂ ಮಾಡೋಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I will definitely follow it. ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನು ನಾನು ಫಾಲೋ ಮಾಡೋಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದರಲ್ಲಿ ಡೆಫಿನೆಟ್ಲಿ ಅದರಲ್ಲಿ ಎರಡು ಮಾತಿಲ್ಲ.
ಅದು ಆ ನಿರ್ಮಾಪಕರ ದೊಡ್ಡ ಗುಣ ಅಂತಲೇ ಕೂಡ ಅನ್ಬೋದು. ಕ್ಷಮಾಪಣೆ ಕೇಳಾದ್ಮೇಲೂ ಕೂಡ ನೀವು ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸೋಕ್ಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ ಅಂತ.
ಬಣಕರ್ ಸರ್, ಈಗ ಮೇ ಅಲ್ಲಿ ಬ್ಯಾನ್ ಆಯಿತು. ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿಯಲ್ಲಿ. ಕೆಲವು ಚಿತ್ರತಂಡಗಳು ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರೋಂಥ ಏನು ಬ್ಯಾನ್ ಇದೆ ಅದನ್ನು ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಡಿಲ್ಲ ಅಂತ.
ಸರ್, ಈಗ ಬಹಳಷ್ಟು ಜನ ಅಂದರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ಚಲ್ಲಿರೋರು ಮತ್ತು ಇಲ್ಲಿ ಬೆಂಗಳೂರಲ್ಲಿದ್ದವರು ಇಲ್ಲಿಗೆ ಬಂದೇ ಹೋಗಿದ್ದಾರೆ, ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ, ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ.
ಇಲ್ಲ ಸರ್.
ಬಂದು ಈ ರೀತಿ ಆಗಿದೆ ಸರ್, ಏನು ಮಾಡಬೇಕು ಅನ್ನೋದನ್ನು ಕೇಳಿಕೊಂಡು ಕಾದು ನೋಡೋ ತಂತ್ರವನ್ನು ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ಅವರು ಕ್ಷಮಾಪಣೆ ಅಂತ ಹೇಳಾದ್ಮೇಲೆ ವಾಲಂಟ್ರಿಯಾಗಿ ಫೋನ್ ಮಾಡಿ ಹೇಳಿದ್ದಾರೆ ನನಗೆ.
ಸರ್, 2-3 ದಿನದಲ್ಲೇ ಕ್ಷಮಾಪಣೆ ಬಂತು ಅವ್ರ ಕಡೆಯಿಂದ.
ವಿತಿನ್ ಎ ವೀಕ್ ಬಂತು.
10 ಜನ ಹಾಂ, 2-3 ಡೇಸಲ್ಲಿ ಬಂದ್ಬಿಡ್ತು.
ಬಟ್ ಭಾಳಷ್ಟು ಜನಕ್ಕೆ ಅದ್ರಲ್ಲಿ ಅವೇರ್ನೆಸ್ಸೇ ಇರಲಿಲ್ಲ.
ಸರ್, ಅದು ಸ್ವಯಂ ಪ್ರೇರಿತವಾಗಿ ಕೇಳಿಲ್ಲ ಅವರು, ಆಯ್ತಾ?
ಹಾಂ,
ಬಲವಂತವಾಗಿ ಕೇಳಿದ್ದು, ಸಂಘಟನೆಗಳು ಫೋರ್ಸಬಲಿ ಕೇಳಿದ್ದು ಇವರು.
ಯಾರು?
ಸೋನು
ಇಲ್ಲ ಇಲ್ಲ ಮೇಡಮ್,
ಇಲ್ಲ ಸರ್,
ಒಂದು ನಿಮಿಷ ಮೇಡಮ್.
ಸ್ಟಾರ್ಟಿಂಗ್ ಅವ್ರು ಕ್ಷಮಾಪಣೆನೇ
ಇಲ್ಲ ಮೇಡಮ್, ಅವರು
ಹಂಗಾರೆ ನಾವು ಸಂಘಟನೆಗಳು ಮಾಡಿದ್ದು ಸ್ಟ್ರೈಕು ಮತ್ತು
ಕೇಳಿರ್ಲಿಲ್ಲ ಸರ್.
ಇಲ್ಲ ಇಲ್ಲ,
ಡೆಫಿನೆಟ್ ಆಗಿ ಮೇಡಮ್, ಈಗ ಸಂಘಟನೆಯವರು ಮಾಡಿದ್ದಕ್ಕೆ ಬೈ ಫೋರ್ಸ್ ಅಂತ ನೀವು ಹೇಳ್ತಾ ಇದ್ದೀರಿ, ಓಕೆ. ಅದು ಯಾವ ಒಂದು ಮಾನದಂಡದಲ್ಲಿ ಅವರು ಕ್ಷಮಾಪಣೆ ಕೇಳಿದ್ದಾರೆ ಅನ್ನೋದನ್ನು ನಾವು ನೀವು ಖುದ್ದಾಗಿ ಅವ್ರನ್ನ ಭೇಟಿಯಾಗಿಲ್ಲ ಮೇಡಮ್, ಅಲ್ವರ?
ಯಾರೂ ಫೋರ್ಸ್ ಮಾಡಿಲ್ಲ, ಏನೂ ಇಲ್ಲ.
ಯಾವುದೇ ಫೋರ್ಸ್. ಆಮೇಲೆ ಅವ್ರಿಗೂ ಅವ್ರ ಫ್ಯೂಚರು ಇದೆಯಲ್ಲ ಮೇಡಮ್, ಇದೇ ರೀತಿ ಇಲ್ಲಿ ಆಯಿತು ಅಂದರೆ
ಹಂಗಾರೆ ನಮ್ಮ ಮಾನ ಮರ್ಯಾದೆ ತಕೊಂಡು ಹೋಗ್ತಾನೆ ಇದ್ರೆ, ಅವ್ರು ನಮ್ಮ ಬಗ್ಗೆ ಏನಾದ್ರು ಮಾತಾಡ್ಕೊಳ್ತಿದ್ರೆ ಅವ್ರನ್ನ
ಹಾಂ
ಹಲೋ,
ನೀವು ಎಂಕರೇಜ್ ಕೊಟ್ಟು ನೀವು ಮಾಡ್ತಾನೆ ಇದ್ರೆ ಸರಿ ಹೋಗುತ್ತಾ ಸರ್?
ಆ ಥರ ಅಲ್ಲ ಅಲ್ಲ ಮೇಡಮ್, ಅದು ಕ್ಷಮಾಪಣೆ ಅಂತ ಬಂದಿದ್ದರಿಂದ ಒಪ್ಕೋಬೇಕಾದ್ದು ಧರ್ಮ.
ಯಾರು
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ತಾನೇ ಮೇಡಮ್ ಅನುಭವಿಸೋದು.
ಸರ್, ನೆಕ್ಸ್ಟ್ ಬರೋರು ಹಂಗೆ, ನೆಕ್ಸ್ಟ್ ಬರೋರು ಹಂಗೆ,
ಈಗ ಒಂದು ಕ್ರಿಯೇಟಿವಿಟಿ, ಆ ಡೈರೆಕ್ಟ್ರಿಗಿರೋ ಕ್ರಿಯೇಟಿವಿಟಿನ ಕರ್ಬ್ ಮಾಡೋದಕ್ಕೆ ನಾವ್ಯಾರು
ನೆಕ್ಸ್ಟ್ ಬರೋರು ಹಂಗೆ ಕಲಿತಾರೆ ಸರ್.
ಸರ್?
ಯಾರು?
ನೋಡಿ,
ನೆಕ್ಸ್ಟ್ ಬರೋ ಮಾತಾಡೋರು ಕ್ಷಮೆ ಕೇಳಿದ್ರೆ ಸಿನಿಮಾ ಕೊಡ್ತಾರೆ ಬಿಡು ಅಂತ ಇರ್ತಾರೆ.
ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ. ಇದನ್ನು ನೀವು ಕಂಟಿನ್ಯೂ ಮಾಡೋಕ್ಕೆ ಹೋದರೆ ಕಾನೂನಾತ್ಮಕವಾಗಿ ಬರ್ತವೆ. ಆಲ್ರೆಡಿ ಬಂದಿದೆ ವಾಣಿಜ್ಯ ಮಂಡಳಿ ಮೇಲೆ. ಈಗ ನಾವು ನಿಮ್ಮ ಥರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು 100 ಪ್ರಶ್ನೆ ಕೇಳ್ಬೋದು. ಆದರೆ ಇಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು CCI, competition commission of ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದ್ದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದ್ದೀವಿ. ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನು ಗೌರವಿಸಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ, ನಾವು ಗೌರವಿಸಿದ್ದೀವಿ. ಆಮೇಲೆ ಬಹಿರಂಗವಾಗಿ ಬೇಷರತ್ ಕ್ಷಮಾಪಣೆ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್.
ಸೋಷಿಯಲ್ ಮೀಡ್ಯಾದಲ್ಲೇ ಕೇಳಿದ್ದಾರೆ ಅವರು, ನಮಗೇನು ಪರ್ಸನಲಾಗಿ ಏನು ಲೆಟ್ರ್ ಬರೆದು ಕರೆದಿಲ್ಲ.
ಸರ್, ಅದು ಕೇಳಿ ಒಂದು ವಾರ ಆದ್ಮೇಲೆ ಕೇಳಿರೋದು ಸರ್.
ಇಲ್ಲಮ್ಮ, 2-3 ಡೇಸ್ ಇಲ್ಲ, ನೀವು ಬೇಕಾದ್ರೆ ನೋಡಿ, ನಮ್ದು ಆದ ತಕ್ಷಣ
ಒಂದು ವಾರ ಲೇಟ್ ಆಗಿ ಅದು
ಭಾಯ್ ಸಾಬ್, ಯಹಾಂ ಪರ್
2-3 ಡೇಸಲ್ಲೇ ಇದು
ಇಲ್ಲಿ ಹೋಗಿ ಕಾಂಟ್ಯಾಕ್ಟ್
ನಹೀ ಮಿಲ್ ರಹಾ ಹೈ, 2 ಮಿನಿಟ್ ವಾಪಸ್ ಫೋನ್
ಮಾಡ್ದೆ
ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂದಮೇಲೆ ಒನ್ ಡೇ ಬಂದಿರೋದು.
ಕರ್ತಾ ಹೂಂ ಮೈ.
ನಿಜ. ಅಷ್ಟಿಗೆ ಅರಿವಾಗಿದೆ ಅವ್ರಿಗೆ.
ಮದುವೆ ಆದ್ಮೇಲೆ
<laughs>
ಮದುವೆ ಆಯ್ತು, ಮದುವೆ ಮಾಡ್ಬೋದು.
ನಮ್ಮದು ಒಂದು
ಮಾಡಿ, ನೀವು ಯಾವುದೇ ನಿರ್ಬಂಧ ಇಲ್ಲ, ಮುಗಿಸಿ ಸರ್.
ಎಸ್ ಸರ್. ಸರ್, ಇದ್ರ ಜೊತೆಗೆ ನಮ್ಮದು ಇನ್ನೊಂದು ರಿಕ್ವೆಸ್ಟ್ ಇದೆ ಸರ್. ಇದ್ರ
ಹ್ಞೂ.
ಜೊತೆಗೆ ನಮ್ಮದು ಸಿನಿಮಾದು ಟ್ರೈಲರನ್ನು ರೆಡಿ ಇದೆ. ನಾವು ಇನ್ಫ್ಯಾಕ್ಟು ಸೆಲೆಬ್ರಿಟೀಸ್ ಕರೆಸಿ ಎಲ್ಲ ನಾವು ಕಾರ್ಯಕ್ರಮಗಳು ಒಂದೊಂದು ಸೆಲೆಬ್ರಿಟಿ ಹತ್ರ ಮಾಡಿಸ್ತಾ ಇದ್ವಿ. ನಮಗೆ ಪ್ರತಿ ಹೆಜ್ಜೆನಲ್ಲೂ ನಮ್ಮ ಜೊತೆಗೆ ನಿಂತ್ಕೊಂಡಿರೋದು ನಮ್ಮ ಮೀಡಿಯಾದವರೇ. ಸೊ ಹಾಗಾಗಿ ಈ ಸಮಯದಲ್ಲಿ ನಮ್ಮ ಟ್ರೈಲರ್ನ ಮೀಡಿಯಾ ಪ್ರತಿನಿಧಿಗಳನ್ನ ಕರೆದು ಅವ್ರ ಕೈಲೇ ನಾವು ಲಾಂಚ್ ಮಾಡಬೇಕು ನಿಮ್ಮ ಸಮ್ಮುಖದಲ್ಲಿ ಅಂತ ನಂದೊಂದು ರಿಕ್ವೆಸ್ಟ್ ಇದೆ ಸರ್. ನೀವು ಪರ್ಮಿಷನ್ ಕೊಟ್ಟರೆ ಲ್ಯಾಪ್ಟಾಪಲ್ಲೇ.
ಅಲ್ಲ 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 ಸರ್, ಈಗ ಏನಾಗಿದೆ ಸರ್, ಮಾಧ್ಯಮದ ಮಿತ್ರರಿಗೆ ಕೇಳ್ಕೊಳ್ತಾ ಇದ್ದೀನಿ, ಕೆಲವರೆಲ್ಲ ಇಲ್ಲೇ ಸುದ್ದಿಗೋಷ್ಠಿ ಮಾಡೋಕ್ಕೆ ಶುರು ಮಾಡಿದ್ದಾರೆ ನಿರ್ಮಾಪಕರು ಅಂತೇಳಿ ಅಪವಾದ ಇದೆ.
ಹಾಂ ಸರ್, ಹೇಳಿ ಸರ್. ಎಸ್ ಸರ್. ಇಲ್ಲ, ಅದು ಸರ್.
ಹೌದು, ಹೇಳಿ ಅಲ್ಲ ಸರ್, ನನ್ನ ಗಮನಕ್ಕೆ ಬಂದಿರೋದು ಯಾವುದೇ ವಿಷಯ ಬರಲಿ ಇಲ್ಲಿ ಸುದ್ದಿಗೋಷ್ಠಿ ಮಾಡ್ತಾಯಿದ್ದಾರೆ ಅನ್ನೋದು ಒಂದು ಆಪಾದನೆ ಇದೆ.
ಎಸ್ ಸರ್, ಎಸ್ ಸರ್, ಆಯ್ತು. ಹ್ಞೂ ಹ್ಞೂ
ಹಾಗಾಗಿ ನೀವು ಪರ್ಸನಲಾಗಿ ಯಾವುದೋ ಲಾಂಚ್ ಮಾಡೋದಾಗಲಿ ಇನ್ನೊಂದು ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಕೇಳ್ತಾರೆ, ಇನ್ನು ನಮಗೆ ಹಿರಿಯರೆಲ್ಲ ಇದ್ದಾರಲ್ಲ, ಏನು ರೀ ನೀವು ಇಲ್ಲಿ ಚೇಂಬರಲ್ಲಿ ಕರೆದು ನಿರ್ಮಾಪಕರದೆಲ್ಲ ಸುದ್ದಿಗೋಷ್ಠಿಗೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀರಾ ಅಂತೇಳಿ.
ಹ್ಞೂ
ಈಗಲೇ ಬೆಳಗ್ಗೆನೂ ಬಂತು, ನಮ್ಮ PR ವೆಂಕಟೇಶ್ ಅವರು ಕೇಳಿದ್ರು ಸರ್, ಅದು ಸಪ್ರೇಟ್ ವೇದಿಕೆ ಇಟ್ಕೊಳ್ಳಿ,
ನನಗೆ ರಾತ್ರಿ ಸುಮಾರು 8 ಫೋನ್ ಬಂತು. ನಾನೇ ಒಂದು ಗಮನಕ್ಕೆ ತಂದೆ ರಾತ್ರಿ ಫಿಲಮ್
ಎಸ್ ಸರ್, ಎಸ್ ಸರ್.
ಮಾಡಿ ಒಂದಿನ, ಏನು ತೊಂದರೆ ಆಗಲ್ಲ ತಮಗೆ, ಸಣ್ಣದು ಏನಾರು ಇದ್ದರೆ ಮಾಡಿ ಪರವಾಗಿಲ್ಲ.
ನೀವು ಮಾಡಿದ್ರಲ್ಲ ಗಮನಕ್ಕೆ ಫೋನ್.
ಅಷ್ಟೇ ಸರ್, ಒಂದು ಲ್ಯಾಪ್ಟಾಪಲ್ಲಿ ಪ್ಲೇ ಮಾಡೋದು ಅಷ್ಟೇ,
ಇವತ್ತು
ಅಲ್ಲ, ಅಧ್ಯಕ್ಷತೆಯಲ್ಲೇ ಮಾಡಿಸ್ಬಿಡಿ.
ಜಸ್ಟ್. ಆಯ್ತು ಸರ್, ನೀವುಗಳ ಜೊತೆ ಸೇರ್ಕೊಳ್ಳಿ.
ಅಲ್ಲ, ಪತ್ರಕರ್ತರು ಲಾಂಚ್ ಅಂತ ಹೇಳ್ತಾರೆ, ಅವ್ರ ಕೈಲಿ ಮಾಡಿಸ್ಬಿಡಿ.
ಅಷ್ಟೇ
ಹ್ಞೂ ಅಂದ್ರೆ
ಅಲ್ಲಿ ಸಿಟ್ಬಿಟ್ಟು ಮಾಡಬೇಕು.
ಮೇಡಮ್, ಈಗ ಮಾಡ್ತಾರೆ, ಮತ್ತೆ ದೊಡ್ಡದಾಗಿ ಒಂದು ಕಡೆ ಮಾಡಿ.
ಅದು ಮಾಡ್ತೀವಿ ಸರ್. ಈಗ ಒಂದು ಸರಿ ನಿಮ್ಗೊಂದು ಸರಿ ತೋರಿಸ್ದಂಗೆ ಆಗುತ್ತೆ.
ಇಲ್ಲಿ ಏನಾಗಿದೆ ಅಂದರೆ ಕೆಲವು ಇದು ಬಂದಿದೆ ಇಲ್ಲಿ ನಮಗೆ, ಕೊಡಿ ಸರ್, ಬೇಗ ಮಾಡಿ.
ಮಾಡಿ ಸರ್. ಲ್ಯಾಪ್ಟಾಪ್.